ರಿಯಲ್ ಸ್ಟಾರ್ ಉಪೇಂದ್ರ ಅವರು ಒಂಬತ್ತು ವರ್ಷಗಳ ನಂತರ ನಿರ್ದೇಶನ ಮಾಡಿರುವಂಥ ಯು ಐ ಚಿತ್ರ ತೆರೆ ಕಂಡಿದ್ದು, ಬಾಕ್ಸ್ ಆಫೀಸ್ನಲ್ಲಿ ಧೂಳೆಬ್ಬಿಸುತ್ತಿದ್ದು, ಉಪೇಂದ್ರ ಅವರ ನಿರ್ದೇಶನಕ್ಕೆ ಅವರ ಫ್ಯಾನ್ಸ್ ಫಿದಾ ಆಗಿದ್ದಾರೆ. ಟೀಸರ್ ಮೂಲಕ ಭಾರಿ ಹವಾ ಸೃಷ್ಟಿ ಮಾಡಿದ್ದ ಯು ಐ ಸಿನಿಮಾವು ಪ್ಯಾನ್ ಇಂಡಿಯಾ ಮಟ್ಟದಲ್ಲೂ ತೆರೆಗೆ ಬಂದಿದ್ದು, ಸಿನಿಪ್ರಿಯರಿಗೆ ತುಂಬ ಸ್ಪೆಷಲ್ ಆದ ಸಿನಿಮಾ ಆಗಿದೆ. ಯು ಐ ಸಿನಿಮಾದ ಮೇಲೆ ಮೊದಲು ಕುತೂಹಲ ಹುಟ್ಟುವುದೇ ಇದರ ನಿರ್ದೇಶಕ ಉಪೇಂದ್ರ ಎಂಬ ಕಾರಣಕ್ಕೆ. ತೊಂಬತ್ತರ ದಶಕದಲ್ಲೇ ಉಶ್, ಓಂ, ಹೇ ಉಪೇಂದ್ರ ಥರದ ಸಿನಿಮಾಗಳನ್ನು ಮಾಡಿ ಸಿನಿಪ್ರಿಯರಿಗೆ ಹೊಸ ಬಗೆಯ ಸಿನಿಮಾ ಅಭಿರುಚಿಯನ್ನು ತಿಳಿಸಿಕೊಟ್ಟವರು ಉಪೇಂದ್ರ. ಇದೀಗ ಉಪ್ಪಿ ಟೂ ಎರಡು ಸಾವಿರದ ಹದಿನೈದರಲ್ಲಿ ತೆರೆ ಕಂಡಿತ್ತು. ಅದರ ಬಳಿಕ ಪುನಃ ಅವರು ಯು ಐ ಸಿನಿಮಾದ ಮೂಲಕ ನಿರ್ದೇಶಕರಾಗಿ ಎಂಟ್ರಿ ಕೊಟ್ಟಿದ್ದಾರೆ. ಹೀರೋ ಉಪ್ಪಿಗಿಂತ ನಿರ್ದೇಶಕ ಉಪ್ಪಿಗೆ ಹೆಚ್ಚಿನ ಫ್ಯಾನ್ಸ್ ಇರುವುದು ಗೊತ್ತೇ ಇದೆ. ಹಾಗಾಗಿ ಯು ಐ ಸಿನಿಮಾವನ್ನು ಉಪೇಂದ್ರ ಹೇಗೆ ಮಾಡಿರಬಹುದು ಎಂಬ ಕುತೂಹಲವಂತೂ ಇದ್ದೇ ಇದೆ. You I cinema content ಇದೆಯಲ್ಲ, ಇದು ತುಂಬ ಸ್ಪೆಷಲ್ ಆದಂಥ ಸಿನಿಮಾ ಆಗಿದ್ದು, ಇದರಲ್ಲಿ ಉಪೇಂದ್ರ ಏನು ಹೇಳೋದಕ್ಕೂ ಹೊರಟಿದ್ದಾರೆ ಅನ್ನೋದರ ಸಣ್ಣ ಸುಳಿವನ್ನು ಕೂಡ ಅವರು ಎಲ್ಲಿಗೂ ನೀಡಿಲ್ಲ. ಸಿನಿಮಾದಲ್ಲೂ ಕೆಲವು ಟ್ಯಾಗ್ಲೈನ್ ನೀಡಿದ್ದು, ಹಿಂದೆ ಅವರು ಎ ಸಿನಿಮಾವನ್ನು ನಿರ್ದೇಶನ ಮಾಡಿ ತೆರೆಗೆ ಬಂದಾಗ ಬುದ್ಧಿವಂತರಿಗೆ ಮಾತ್ರ ಎಂಬ ಟ್ಯಾಗ್ಲೈನನ್ನು ಉಪಯೋಗಿಸಿದ್ರು. ಈಗ ಬುದ್ಧಿವಂತರು ಆಚೆಗೆ ನಡೀರಿ, ದೊಡ್ಡದರೆ ಪೆದ್ದರಿಗೆ ಮಾತ್ರ ಈ ಸಿನಿಮಾ ಅನ್ನುವಂಥ ಟ್ಯಾಗ್ಲೈನ್ ನೀಡಿದ್ದಾರೆ. ಹಾಗಾಗಿ ತಲೆ ಕೆಳಗೆ ಮಾಡುವಂತಹ ಚಾಲಾಕಿ ಉಪೇಂದ್ರ ಅನ್ನೋದು ಕೂಡ ಆಡಿಯನ್ಸ್ಗೆ ಗೊತ್ತಿದೆ. ಪ್ರತಿ ಪಾತ್ರ, ಕಾಸ್ಟ್ಯೂಮ್ ಕೂಡ ಒಂದೊಂದು ಕತೆ ಹೇಳುತ್ತದೆ. ಹಲವಾರು ಉಪಮೆಗಳಿಂದ ಸಿನಿಮಾ ಕೂಡಿದೆ. ಯು ಎ ಸಿನಿಮಾ ಯಾವ ವಿಷಯದಲ್ಲಿ ನಿರ್ಮಾಣವಾಗಿದೆ ಎನ್ನುವಂಥ ಕುತೂಹಲವಂತೂ ಇದ್ದೇ ಇದೆ. ಈ ಸಿನಿಮಾದಲ್ಲಿ ಹೊಸ ತಾಂತ್ರಿಕತೆಯನ್ನು ಇಲ್ಲಿ ಯೂಸ್ ಮಾಡಿದ್ದಾರೆ. Artificial intelligence, unreal technology, virtual reality, body scanning ಸೇರಿದಂತೆ ಹಲವು ಹೊಸ ರೀತಿಯ ಪ್ರಯೋಗಗಳನ್ನು ಉಪೇಂದ್ರ ಮಾಡಿದ್ದಾರೆ. ಇನ್ನು ಈ ಸಿನಿಮಾಕ್ಕೆ ಅಜನೀಶ್ ಲೋಕನಾಥ್ ಸಂಗೀತ ನೀಡಿದ್ದು, ವಿದೇಶಗಳಲ್ಲಿ ಕೂಡ ರೆಕಾರ್ಡಿಂಗ್ ಮಾಡಲಾಗಿದ್ದು, ಬಹಳ ಅದ್ಭುತವಾದಂತಹ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹಾಗೂ ಸಂಗೀತವನ್ನು ಈ ಸಿನಿಮಾದಲ್ಲಿದೆ. ತಾಂತ್ರಿಕವಾಗಿ ಈ ಸಿನಿಮಾ ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿದೆ. ಯು ಎಸ್ ಸಿನಿಮಾದಲ್ಲಿ ಕನ್ನಡಿಗರದೇ ಕಾರುಬಾರು. ಪ್ಯಾನ್ ಇಂಡಿಯಾ ರೇಂಜ್ನಲ್ಲಿ ನಿರ್ಮಾಣ ಮಾಡಿದ್ದರೂ ಕೂಡ ಉಪೇಂದ್ರ ಮಾತ್ರ ಈ ಸಿನಿಮಾಗೆ ಪರಭಾಷೆಯಿಂದ ಹೆಚ್ಚಿನ ಕಲಾವಿದರನ್ನಾಗಲಿ ತಂತ್ರಜ್ಞರಾಗಲಿ ಬಳಕೆ ಮಾಡಿಕೊಂಡಿಲ್ಲ. ರೇಷ್ಮಾ ನಾಣಯ್ಯ, ನಿಧಿ ಸುಬ್ಬಯ್ಯ, ಸಾಧು ಕೋಕಿಲ, ಮಠ ಗುರುಪ್ರಸಾದ್ ಹೀಗೆ ಕನ್ನಡದ ಅನೇಕರು ಈ ಸಿನಿಮಾದ ಭಾಗವಾಗಿದ್ದಾರೆ. ಹಾಗೆ ಕನ್ನಡಿಗರಾದ ಅಜನೀಶ್ ಸಂಗೀತ ನೀಡಿದರೆ, ಇದರ ಕಲಾ ನಿರ್ದೇಶನವನ್ನು ಶಿವಕುಮಾರ್ ಮಾಡಿದ್ದಾರೆ. ಛಾಯಾಗ್ರಹಣವನ್ನು ಎಸ್ ಸಿ ವೇಣು ಅವರಿಂದ ಮಾಡಿಸಲಾಗಿದೆ.
ಹಾಗೆ ಈ ಸಿನಿಮಾವನ್ನು ಲಹರಿ ಅವರ ಬ್ಯಾನರ್ ಅಡಿಯಲ್ಲಿ ಬಂದಿದ್ದು, ಟಗರು ಸಲಗ ರೀತಿಯ ಹಿಟ್ ಸಿನಿಮಾ ನೀಡಿದಂತಹ ಕೆ ಪಿ ಶ್ರೀಕಾಂತ್ ಹಾಗೂ ಆಡಿಯೋ ಕ್ಷೇತ್ರದಲ್ಲಿ ದೊಡ್ಡ ಹೆಸರು ಮಾಡಿರುವ ಲಹರಿ ಸಂಸ್ಥೆ ಯು ಐ ಸಿನಿಮಾಕ್ಕೆ ಕೈ ಜೋಡಿಸಿದೆ. ಈ ಸಿನಿಮಾ ಜಗತ್ತಿನಾದ್ಯಂತ ಫುಲ್ ಭರ್ಜರಿ ಶೋವನ್ನು ಕಾಣ್ತಿದ್ದು, ಬೆಂಗಳೂರಿನಲ್ಲೇ ನಾನ್ನೂರಕ್ಕೂ ಅಧಿಕ ಶೋಗಳು ಸಿನಿಮಾ ತೆರೆಗೆ ಬಂದು ಅಪ್ಪಳಿಸಿದೆ. ಹಾಗಾಗಿ ಕನ್ನಡದ ಬಹುದೊಡ್ಡ ನಿರೀಕ್ಷಿತ ಉಪೇಂದ್ರ ನಿರ್ದೇಶನದ you I cinema box ಆಫೀಸಿನಲ್ಲೂ ಧೂಳೆಬ್ಬಿಸುತ್ತಿದ್ದು, ನಿನ್ನೆ ಕನ್ನಡದಲ್ಲೇ ಬರೋಬ್ಬರಿ ಹತ್ತು ಕೋಟಿ ಗಳಿಸುವ ಮೂಲಕ ಹೊಸ ದಾಖಲೆಯನ್ನು ಬರೆದಿದೆ. ಅದಲ್ಲದೆ ತೆಲುಗು, ಹಿಂದಿ ಹಾಗೂ ತಮಿಳು ವರ್ಷನ್ನಲ್ಲೂ ಕೂಡ ಬಹಳ ಸದ್ದು ಮಾಡುತ್ತಿದ್ದು, ಈ ಸಿನಿಮಾವನ್ನು ಯಶ್ ಹಾಗೂ ರಜನಿಕಾಂತ್ ಅವರು ಕೂಡ ನೋಡಿದ್ದಾರೆ ಎನ್ನುವಂತಹದ್ದು ಉಪೇಂದ್ರ ಅವರ ಹಿರಿಮೆಗೆ ಸಾಕ್ಷಿಯಾಗಿದ್ದು, ರಜನಿಕಾಂತ್ ಅವರ ಮುಂದಿನ ಸಿನಿಮಾವನ್ನು ಉಪೇಂದ್ರ ಅವರು ಕೂಡ ನಿರ್ದೇಶನ ಮಾಡುತ್ತಿದ್ದಾರೆ ಎನ್ನುವಂತಹ ಸುದ್ದಿ ಕೂಡ ಹೊರಬಿದ್ದಿದ್ದು, ಮತ್ತಷ್ಟು ಮನರಂಜನೆ ಸಿಗುವ ಕನ್ನಡದ ನಿರ್ದೇಶಕನೊಬ್ಬ ಮತ್ತಷ್ಟು ಎತ್ತರಕ್ಕೆ ಬೆಳೆಯುವಂತಹ, ಮತ್ತೊಂದು ಹೆಜ್ಜೆ ನೀಡುವಂತಹ ಸಮಯ ಸಮೀಪಿಸುತ್ತಿದೆ ಅಂತೇಳಿ ಹೇಳ್ತಾ ಮತ್ತೊಂದು ಕಥೆಯೊಂದಿಗೆ ಸಿಗೋಣ. ನಮಸ್ಕಾರ. ಚಾನಲ್.